Hi friends, welcome back to my channel. ಈ ವಿಡಿಯೋ ನೋಡ್ತಾ ಇರೋರು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್. ಇವತ್ತು ನಾನು ಮಿಂತ್ರಾದಿಂದ ತರಿಸಿರೋ ಫೌಂಡೇಶನ್ನ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಇದು Fit me ಅವರ foundation one twenty eight shade ಇರೋವಂಥದ್ದು. ನೋಡೋಣ ಇದು ಹೇಗಿದೆ ಅಂತ ಹೇಳಿ. ಪ್ಯಾಕಿಂಗ್ ಮಾತ್ರ ತುಂಬ ಸೇಫ್ಟಿಯಾಗಿದೆ, ನೀವು ನೋಡ್ತಿದ್ದೀರಲ್ವಾ. ಆ್ಯಕ್ಚುಲಿ ಇದು Fit me ಅವ್ರದ್ದು ಫೌಂಡೇಶನ್ ಗ್ಲಾಸ್ ಬಾಟಲಲ್ಲಿ ಇರುತ್ತೆ, ಅದಕ್ಕೋಸ್ಕರ ತುಂಬ ಸೇಫ್ಟಿಯಾಗಿ ಇದನ್ನು ಪ್ಯಾಕ್ ಮಾಡಿರ್ತಾರೆ. ಈ ರೀತಿ ಪ್ಯಾಕ್ ಮಾಡಿದ್ದಾರೆ. ಇದ್ರದ್ದು ಪ್ರೈಸ್ ಬಂದುಬಿಟ್ಟು ಮುನ್ನೂರ ಎಂಬತ್ತೊಂಬತ್ತು. ನೋಡ್ತಾ ಇದ್ದೀರಲ್ವ ಹೇಗಿದೆ ಅಂತ. ಪ್ಯಾಕಿಂಗ್ ಮಾತ್ರ ತುಂಬ ಚೆನ್ನಾಗಿದೆ ಮಿಂತ್ರಾದ್ದು. ಒನ್ ಟ್ವೆಂಟಿ ಏಯ್ಟ್ ಶೇಡಲ್ಲಿರೋದು Fit me ಅವ್ರದ್ದು. ನ್ಯಾಚುರಲ್ ಗ್ಲೋ ಕೊಡುತ್ತೆ. ನೋಡೋಣ, ನನ್ನ ಕೈಗೆ ಹಾಕಿ ತೋರಿಸ್ತೀನಿ ಹೇಗಿದೆ ಅಂತ ಹೇಳಿ. ಈ ರೀತಿ ನೀವು ಯೂಸ್ ಮಾಡೋಕ್ಕೂ ಮೊದಲು ಶೇಕ್ ಮಾಡ್ಕೋಬೇಕಾಗುತ್ತೆ. ಸ್ಮಾಲ್ ಅಮೌಂಟ್ ಆಫ್ ಕ್ರೀಮ್ನ ನಾನು ಹಾಕ್ಕೊಳ್ತಾ ಇದ್ದೀನಿ ನನ್ನ ಕೈಗೆ. ನೀವು ನಿಮ್ಮ ಫೇಸ್ಗೆ ಅಪ್ಲೈ ಮಾಡಿ ಚೆಕ್ ಮಾಡ್ಕೋಬಹುದು, ಅಥವಾ ನಿಮ್ಮ ಕೈಗೂ ನೀವು ಅಪ್ಲೈ ಮಾಡಿ ಚೆಕ್ ಮಾಡ್ಕೋಬೋದು. ಸ್ಟಾರ್ಟಿಂಗಲ್ಲಿ ನೋಡಿ ಎಷ್ಟು ಈಸಿಯಾಗಿ ಬಂದ್ಬಿಟ್ಟು ಬ್ಲೆಂಡ್ ಆಗ್ತಾ ಇದೆ. ಈ ವಿಡಿಯೋ ನೋಡ್ತಾ ಇರೋ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಇದೆ, ಹೋಗಿ ಬೇಗ ಕ್ಲಿಕ್ ಮಾಡಿ, ಓಕೆನಾ? ಹಾಗೆ ಒಂದು ಲೈಕ್ ಕೊಡಿ, ನನಗೆ ಇನ್ನೂ ಜಾಸ್ತಿ ವೀಡಿಯೋಸ್ ಮಾಡೋಕ್ಕೆ ಮೋಟಿವೇಶನ್ ಸಿಗುತ್ತೆ. ನೋಡ್ತಿದ್ದೀರಲ್ವ ಯಾವ ರೀತಿ ನಾನು ಅದನ್ನು ಬ್ಲೆಂಡ್ ಮಾಡಿಕೊಂಡೆ ಅಂತ ಹೇಳಿ. ನೋಡಿ, ಫುಲ್ ಕವರೇಜ್ ಇದೆ. ಇದು ಆ್ಯಕ್ಚುಲಿ ಫುಲ್ ಕವರೇಜ್ ಅಲ್ಲ, ಮೀಡಿಯಮ್ ಕವರೇಜ್ ಫೌಂಡೇಶನ್ನು. ನೋಡಿ ಯಾವ ರೀತಿ ಕಾಣ್ತಾ ಇದೆ, ಡಿಫ್ರೆನ್ಸ್ ಗೊತ್ತಾಗ್ತಿದೆ ಅಲ್ವಾ ಫ್ರೆಂಡ್ಸ್ ನಿಮಗೆ? ಈ ಕ್ರೀಮು ಸೂಪರಾಗಿದೆ, ನೀವು ತೊಗೋಬಹುದು, ಯೂಸ್ ಮಾಡಬಹುದು, ಟ್ರೈ ಮಾಡಿ ಫ್ರೆಂಡ್ಸ್. Fit me ಅವ್ರದ್ದು ಒನ್ ಟ್ವೆಂಟಿ ಏಯ್ಟ್ ಶೇಡು ನನಗೆ ಮ್ಯಾಚ್ ಆಗೋವಂಥ ಶೇಡನ್ನ ನಾನು ತೊಗೊಂಡಿದ್ದೀನಿ. ನಿಮಗೆ ಮ್ಯಾಚ್ ಆಗೋವಂಥ ಶೇಡನ್ನ ನೀವು ಆನ್ಲೈನಲ್ಲಿ ನೋಡಿಬಿಟ್ಟು ಪರ್ಚೇಸ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.